ಎಲ್ಲಿ ಬಂದೇವಲ್ಲ ಪಾಪ ಮಾವಿನಹಣ್ಣು ಕರ್ಕೊಂಡು ಹೋಗ್ತೀಯಪ್ಪ, ಅಲ್ಲ ಇದಾವೆ ಅಲ್ಲ ಇದಾವೆ ಅಂತಾನೆ. ಎಲ್ಲ ಇದಾರ ಏನ, ನನ್ನ ಕೈಲಂತೂ ನಡೆಯಕ್ಕಾಗಲ್ಲಪ್ಪ. ನೋಡ್ದ ಇಲ್ವಾ ಮಾವಿನಹಣ್ಣ ಯಾತ್ರ ಬಂದಿದ್ದವು?
ಎಲ್ಲ ಇದಾರ ಕಣಜ್ಜಿ, ಇವಾಗಿನ ಕೂಗ್ಕೊಂಡು ಹೋದ್ರು. ಬಾ ತಾಂಬರನ ಒಂದ್ ಅರ್ಧ ಕೆಜಿನ. ಎಷ್ಟಪ್ಪ, ನೂರ ಐವತ್ತು ರೂಪಾಯಿನೋ ಏನೋ ಹೇಳ್ತಾ ಇದ್ರು ಮಾವಿನ ಹಣ್ಣು ಒಂದ್ ಕೆಜಿಗೆ.
ಎಲ್ಲ ಇದಾರ ಏನ, ಅಲ್ಲ ಕೂಕ್ಕೊಂಡು ಹೋಗ್ತಿದ್ದರು. ಒಂದ್ ಕ್ಷಣ ನಿಂತ್ಕೋಬೇಕಪ್ಪ, ನಿಂತ್ಕಮಲ್ಲ ಅವ್ರ ಹಂಗೇನೆ ಸುಮ್ಮನೆ ಕೂಕ್ಕೊಂಡು ಹೋಗ್ತಾರೆ ಸುಮ್ಮನೆ. ಯಾರನ್ನ ಬರತಕ್ಕ ಒಂದ್ ಕ್ಷಣ ನಿಂತ್ಕಮನ ಅಂಬಲ್ಲ ಎಲ್ಲ ನಾನ. ಇದು ಯಾರಲ್ಲ ಪಾಪ ಹಿಂಗ್ ಬರ್ತಾ ಇದ್ದಾನೆ, ಒಳ್ಳೆ ಎತ್ತರಂದ ಗಾಡಿ ತಕೊಂಡು ನಮ್ಮೂರಾಗೆ.
ಯಾರ ಕಣಜ್ಜಿ, ಹೊಸೊಬ್ರು ನಮ್ಮೂರಲ್ಲ ಅವರು. ಯಾವ ಊರ್ದ ಅಣ್ಣಯ್ಯ, ಯಾರ ಮನೆಗೆ ಬಂದಿರ್ಬೇಕೇನ?
ಓ, ಅಜ್ಜಿ ಬರ್ತಾ ಇದೆ. ಈ ಅಜ್ಜಿನ ಕೇಳಿದ್ರೆ ಗೊತ್ತಾಗುತ್ತೆ ನಮ್ಮ ಹುಡುಗಿ ಮನೆ ಎಲ್ಲಿರೋದು ಅಂತಾನ. ಹಾ, ಹಲೋ ಅಜ್ಜಿ.
ಏ ಅಲ್ಲೂ ಇಲ್ಲ ಬಾಯು ಇಲ್ಲ, ಯಾರ್ ನೀನು? ಯಾರ್ ನೋಡಕ್ ಬಂದಿದ್ಯಾ ನಮ್ಮೂರಿಗೆ?
ಅಯ್ಯೋ ಅಜ್ಜಿ, ಅವರು ನಿನ್ನ ಮಾತಾಡಿಸ್ತಾ ಇದ್ದಾರೆ, ಹಲೋ ಅಂತ ಹೇಳ್ತಾ ಇರೋದು. ಅಲ್ಲಲ್ಲ, ಹ್ಮ್ ನೀನು ಅಲ್ಲೂ ಇಲ್ಲ ಬಾಯಿ ಇಲ್ಲ ಅಂತ ಮಾತಾಡ್ತೀಯಲ್ಲ, ಹಳ್ಳಿ ಗುಗ್ಗು ಅಂತಾರೆ. ಸರಿಯಾಗಿ ಮಾತಾಡು, ಯಾರು ಏನು ಅಂತ ಹೇಳಿ ಕೇಳು, ಯಾಕೆ ಮಾತಾಡ್ತಾ ಇದಾರೆ ಅಂತಾನೆ.
ಓ ಹಂಗೇನು?
ಹ್ಞೂ ಹಂಗೆ ಮತ್ತೀಗ ಸಿಟಿಯಾರೆಲ್ಲನ ಹಂಗೆ ಮಾತಾಡ್ಸೋದು, ಯಾರನ್ನ ಮಾತಾಡ್ಸಿರಿ ಹಲೋ ಅಂತಾನೆ. ಹ್ಮ್ ಸುಮ್ಮನೆ ಯಾರು ಅಂತ ಕೇಳು, ಏನಾಗ್ಬೇಕಾಗಿತ್ತು ಯಾರು ಬೇಕಾಗಿತ್ತು ಅಂತಾನೆ.
ಯಾರಪ್ಪ ನೀನು, ಯಾರ್ ಬೇಕಾಗಿತ್ತು? ಹಾ
ಅಜ್ಜಿ, ರಶ್ಮಿ ಅಂತ ಅವಳ ಹೆಸರು. ಹಾ, ಅವ್ರ ಮನೆ ಎಲ್ಲೈತಿ ಅಂತ ತೋರಿಸ್ತೀರಾ?
ರಶ್ಮಿನಾ? ಅಯ್ಯ, ಅಂತ ಹೆಸರಿನವ್ರು ಯಾರನ್ನ ಇದಾರೇನಲ್ಲ ಪಾಪ ನಮ್ಮೂರಾಗ ಯಾರು ಇಲ್ಲ ಅಲ್ವೇ?
ಇಲ್ಲ ಕಣಜ್ಜಿ, ಅಂತ ಹೆಸರಿನವರು ನಮ್ಮೂರಾಗ ಯಾರು ಇಲ್ಲ. ಏನ ನಮ್ಮೂರಾಗ ಯಾರು ಇಲ್ಲ ಅಂತಾರು ನೋಡ್ರಿ, ಯಾವ್ದನ ಅಡ್ರೆಸ್ ಮಿಸ್ ಆಗಿ ಬಂದಿದ್ದೀರಾ ಅನ್ಸುತ್ತೆ.
ಓ, ಹೆಸರು ಬೇರೆ ಚೇಂಜ್ ಮಾಡ್ಕೊಂಡಿದ್ದಾಳೆ ಅಲ್ವಾ? ಅವಳ ಹೆಸರು ಏನೋ ಹೇಳಿದ್ಲಲ್ಲ. ಹ್ಮ್, ಲಕ್ಷ್ಮಿ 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 ಅಂತ ಹೇಳಿದ್ಲು ಫೋನ್ನಾಗೆ. ಹಾ, ಲಕ್ಷ್ಮಿ ಅನ್ನೋರ್ ಮನೆ ಎಲ್ಲಿದೆ ಅಂತ ಕೇಳಿದ್ರೆ ತೋರಿಸ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಜಿ ಹೋಗ್ಲಿ, ರಶ್ಮಿ ಅನ್ನೋರು ಈ ಊರಾಗ ಯಾರು ಇಲ್ಲ ಅಂತ ಹೇಳ್ತೀರಾ? ಹೋಗ್ಲಿ, ಲಕ್ಷ್ಮಿ ಅನ್ನೋರು ಯಾರಾದ್ರೂ ಇದ್ದಾರಾ ನಿಮ್ಮ ಊರಲ್ಲಿ? ಹಾ, ಅವ್ರ ಮನೆ ಎಲ್ಲೈತಿ ಅಂತ ತೋರಿಸ್ತೀರಾ?
ಲಕ್ಷ್ಮಿನಾ? ಲಕ್ಷ್ಮಿ ಅನ್ನೋರು ಯಾರಿದಾರ ಪಾಪ ನಮ್ಮೂರಾಗೆ?
ಈ ಅಜ್ಜಿ, ಲಸ್ಮತ್ತೆ ಇಲ್ವೇ? ಲಸ್ಮತ್ತೆ, ಆ ಲಸ್ಮತ್ತೆ ಹೆಸರು ಲಕ್ಷ್ಮಿ ಅಂತಾನೆ ಮತ್ತೀಗ. ಹ್ಮ್ ಅವ್ರನ್ನೇ ಕೇಳ್ತಿರೋದು ಅನ್ಸುತ್ತೆ.
ವಾಹ್, ಲಸ್ಮಕ್ಕನ ಬಗ್ಗೆ ಕೇಳ್ತಾ ಇದಾರಾ? ಹ್ಞೂ ಕಣಪ್ಪ, ಒಬ್ಳೆ ಒಬ್ಳೆ ಇದ್ದಾಳೆ. ಈ ಈ ರೋಡ್ ಗುಂಟೆ ಹೋದ್ರೆ ಕೊನೆ ಮನೆ ಅದು. ಎಂತದು ನೀಲಿ ಕಲರೋ ಏನೋ ಬಾಗ್ಲು, ಬಿಳೇದು ಇದು ಬಣ್ಣ ಹೊಡೆದೇವ್ರೆ, ಸುಣ್ಣ ಹೊಡೆದೇವ್ರೆ ಅನ್ಸುತ್ತೆ, ಬಣ್ಣ ಅಲ್ಲ. ಎಂಚಿನ ಮನೆ, ಹೋಗು ಅಲ್ಲೇ ಐತಿ.
ಓಕೆ ಅಜ್ಜಿ, thank you.
ಅದ್ ಸರಿ, ಲಸ್ಮಕ್ಕಗ್ ನೀನ್ ಏನಾಗ್ಬೇಕಪ್ಪ?
ನಾನು ಅವಳ ಲವ್ವರ್ ಅಜ್ಜಿ, ಅವಳನ್ನ ಹುಡುಕೊಂಡ್ ಬಂದಿದ್ದೀನಿ. ಹಾ, ಬಾಯ್ ಅಜ್ಜಿ, ಬಾಯ್ ಬಾಯ್.
ಅಯ್ಯೋ ಅಜ್ಜಿ, ಲವ್ವರ್ ಅಂತ ಹೇಳ್ತೈತಿ ಅಣ್ಣಯ್ಯ, ಲಸ್ಮತ್ತಿಗೆ ಲವ್ವರ್ ಇದಾರ? ಅಯ್ಯಯ್ಯೋ, ಸೀನ್ ಮಾಮಗೆ ಏನಾರ ಗೊತ್ತಾದ್ರೆ ಅಷ್ಟೇ, ಈ ಅಣ್ಣನ ಹಿಡ್ಕೊಂಡು ಸಾಯಿಸ್ಬಿಡುತ್ತೆ.
ಹ್ಞೂ ಕಣ್ಲ ಪಾಪ, ಇವನ್ ಯಾವನ ಇವನು ತಿಕ್ಕಿಗ್ಲಿಡ್ದೈತೇನ ಈ ಹುಡುಗುಗೆ? ಹಾ ನಡಿ ನೋಡೋಣ ಅದೆಲ್ಲಿ ಅದು ಎಲ್ಲಿಗೆ ಹೋಗ್ತಾನೆ, ಅದು ಏನು ಹೇಳ್ತಾನೆ, ಲಸ್ಮಕರ್ಮ ಅಂತ ಹೋಗಿ ಅಂತಾನ. ಲಸ್ಮಕ್ಕನೇ ವಿಚಾರ್ಸ ನಡಿ, ಇವನ್ ಯಾವನ ಲವ್ವರು ಪವರು ಅಂತ ಹೇಳ್ತಾ ಇದ್ದಾನೆ. ಹಾ ನಡಿ ಪಾಪ ಹೋಗೋಣ.
ಎಲ್ಲೇ ಲಸ್ಮಕ್ಕ, ನೀನು ಫೋನ್ ಮಾಡ್ದವನು ಅವ್ನ್ ಲವರ್ ಬಾಯ್ ಬರ್ಲೇ ಇಲ್ಲ. ನೀನು ಹೇಳಿದ ಐಟಮ್ ಎಲ್ಲ ತಗೊಂಡು ಹಾ ಇಷ್ಟೊತ್ತಿ ಬರ್ಬೇಕಾಗಿತ್ತಲ್ವೇ? ಫೋನ್ ಮಾಡಿ ಒಂದ್ ಗಂಟೆ ಮ್ಯಾಲತ್ತಲ್ಲ. ನೋಡ ನೀರೇ ಭಾಗ್ಯಮ್ಮ, ಇನ್ನೊಂದ್ ಸ್ವಲ್ಪ ಹೊತ್ತು ಬತ್ತಾನೋ ಇಲ್ವೋ ಅಂತೇಳಿ ಗೊತ್ತಾಗುತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತು ಹೋದ್ರೆ. ಹಾ ಯಾತ್ರಾಗ್ ಬತ್ತಾನೋ ಏನೋ ಅಂತ ಏನಾದ್ರು ಬೈಕ್ ಗೀಗ ಐತೋ ಕಾರ್ ಐತೋ ಯಾತೈತೋ ಯಾರಿಗ್ ಗೊತ್ತು. ಯಾತು ಇಲ್ದಿದ್ರೆ ಬಸ್ಸಿಗೆ ಏನಾದ್ರೂ ಕಾಯ್ತಾ ಇದ್ದಾನೋ ಏನೋ. ಅಯ್ಯೋ ಲಕ್ಷ್ಮೀ ಅಕ್ಕ, ಲವ್ ಮಾಡೋರೆಲ್ಲ ಹುಡುಗರೆಲ್ಲ ಬೈಕ್ ತಗೊಂಡೇ ತಗೊಂಡಿರ್ತಾರೆ, ಬೈಕಲ್ಲೇ ಬರ್ತಾನೆ ನೋಡ್ತಾ ಇರಿ ನಿಮ್ದಕ್ಕೆ ಲವರ್. ಹಾ ಅಯ್ಯೋ ಲೇ ಬಾನು, ನಾನ್ ಲವರ್ ಅಂತ ಹೇಳ್ಬೇಡ್ವೆ, ನಮ್ಮೂರಿನ ಜನ ಯಾರಾದ್ರೂ ಕೇಳಿಸ್ಕೊಂಡ್ರೆ ನಾನ್ ತಪ್ಪಾಗಿ ತಿಳ್ಕೊಂತಾರೆ ಆಮೇಲೆ. <laughs> ಅದು ಸರಿನೇ ಬಿಡಿ. ಹಾ ಲವರ್ ಬಾಯಿ ಬರ್ತಾನೆ, ಸುಮ್ಮನೆ ಇರಿ. ನಿಮ್ದಕ್ಕೆ ಲವರ್ ಬಾಯಿ ಅಲ್ಲ, ಅವಳು ಯಾರೋ ಲವರ್ ಬಾಯಿ ನಿಮ್ಮನ್ನ ಹುಡ್ಕೊಂಡ್ ಬರ್ತಾ ಇದ್ದಾನೆ. ಹಾ ಈಗ ಸರಿ ಆಯ್ತಲ್ಲ ಬಿಡಿ. ಏನ್ ಬತ್ತಾನೋ ಎಲ್ವೋ ಯಾರಿಗ್ ಗೊತ್ತು. ಹಾ ಏನಾದ್ರೂ ಯಾರಾದ್ರೂ ಏಪ್ರಿಲ್ ಫೂಲ್ ಮಾಡಕ್ಕೆ ನಿನಗೆ ಫೋನ್ ಮಾಡಿದ್ರೆ ನಿನಗೆ ಗೊತ್ತಿರೋ ಯಾರನ್ನ? ಅಯ್ಯೋ ನಿರ್ಭಾಗ್ಯ, ಇದು ಮೇ ತಿಂಗಳು, ಏಪ್ರಿಲ್ ತಿಂಗಳು ಆಲೇನೆ ನೆನ್ನಿಗೆ ಮುಗ್ದೋತು. ಇವಾಗ ಯಾರ ಏಪ್ರಿಲ್ ಫೂಲ್ ಮಾಡ್ತಾರೆ? ಹಾ ಅವ್ನ್ ಯಾರೋ ಮೆಂಟ್ಲಾಗಿರ್ಬೇಕು, ಲವ್ ಮಾಡಿ ಯಾವ್ದೋ ಹುಡ್ಗಿನ ಯಾವಳನೋ ಕೈ ಕೊಟ್ಟೋಗಿರ್ಬೇಕೇನೋ, ಅದಕ್ಕೇನೆ ಯಾವ್ದೋ ನಂಬರ್ ಅಂತ ಹೇಳಿ ನನ್ನ ನಂಬರಿಗೆ ಫೋನ್ ಮಾಡಿರ್ತಾನೆ. ಬೊತ್ತ ನೀರು ಈಗಲಾಗಲ್ಲ, ಅಡ್ರೆಸ್ ಸರಿಯಾಗಿ ಕೊಟ್ಟಿದ್ದೀನಿ. ಹಾ ಅಯ್ಯೋ ಲಕ್ಷ್ಮೀ ಅಕ್ಕ, ಅಲ್ಲಿ ಗಾಡಿಲಿ ಯಾವ್ದೋ ಹುಡುಗ ಬರ್ತಾ ಇದ್ದಾನೆ ನೋಡಿ. ನಿಮ್ದಕ್ಕೆ ಫೋನ್ ಮಾಡಿದ್ನಲ್ಲ ಲವರ್ ಬಾಯಿ, ಅವನೇ ಇರ್ಬೇಕು ಅವನು. ನೋಡಿ ನೋಡಿ ಅಲ್ಲಿ ಬರ್ತಾ ಇದ್ದಾನೆ. ಕಣಿ ಅಗೋ ದೂರದಾಗ ಯಾವ್ದೋ ಒಂದ್ ಬೈಕ್ ಬತ್ತಾ ಇರಂಗೈತಮ್ಮ, ಅವನೇ ಇರ್ಬೋದು. ಹ್ಮ್ ಯಾವ್ದೋನ ಗಾಡಿ ಒಳ್ಳೆ ಎತ್ತರ ಅಂದಿದ್ದಂಗೈತಿ. ಏ ಲಸ್ಮಕ್ಕ, ಮೊದ್ಲು ನಿನಗೆ ಫೋನ್ ಮಾಡಿದ್ದು ಅಂತ ಹೇಳಕ್ ಹೋಗ್ಬೇಡ. ಆಮೇಲೆ ನೀನ್ ನೋಡಿದ ತಕ್ಷಣ ಇದೇನಪ್ಪ ಇದು, ಆಂಟಿಗೆ ನಾನ್ ಫೋನ್ ಮಾಡಿದೀನಿ, ಆಂಟಿಗೆ ಯಾಕೆ ನಾನ್ ಚಿಕನ್ ಮಟನ್ ಇದೆಲ್ಲ ತಂದ್ಕೊಡ್ಬೇಕು ಅಂತ ಹೇಳಿ ವಾಪಸ್ ತಗೊಂಡೋಗ್ತಾನೆ. ಯಾತನು ನಿಜ ಹೇಳಕ್ ಹೋಗ್ಬೇಡ. ಅವಳು ಲಕ್ಷ್ಮಿ ಅನ್ನೋಳು ಒಳಗೈದಾಳೆ, ಕರಿತೀವಿ. ಆ ನೀನು ಅದೇನೇನ್ ತಂದಿದ್ಯೋ ಅದನ್ನ ನಮ್ ಕೈ ಕೊಡು ಅಂತ ಹೇಳಿ ಮೊದ್ಲು ಇಸ್ಕ, ಆಮೇಲೆ ಲಾಸ್ಟಿಗೆ ಹೇಳಿವಂತೆ ನಾನೇ ಅವಳು ಅಂತಾನ. ಹ್ಮ್ ಮೊದ್ಲೇ ಹೇಳ್ಬೇಡ ಹಂಗ. ಯಾಕೆ ಸುಮ್ನೆ ತಂದಿರೋ ಚಿಕನ್ ಆಮೇಲೆ ವಾಪಸ್ ತಗೊಂಡೋದೆ ಕೊಡ್ದಂಗೆ ನೀನ್ ನೋಡ್ಬಿಟ್ಟು. ಹೌದು ಲಕ್ಷ್ಮೀ ಅಕ್ಕ, ಇರೋ ನಿಜನ ಮೊದ್ಲೇ ಹೇಳ್ಬಿಡ್ಬೇಡಿ. ಅವನ ಹತ್ರ ಇರೋ ಚಿಕನ್ ಮಟನ್ ಆಮೇಲೆ ಕಬಾಬ್ ಪೌಡ್ರು ಚಿಕನ್ ಮಸಾಲೆ ಎಲ್ಲ ಇಸ್ಕೊಂಬಿಡಿ ಮೊದ್ಲು, ಆಮೇಲೆ ಹೇಳಿವ್ರಂತೆ ನಾನೇ ಅದು ನೀನ್ ಫೋನ್ ಮಾಡಿದ್ದಲ್ಲ ನನಗೆ ಫೋನ್ ಮಾಡಿದ್ದು ಅಂತ ಹೇಳಿ ಕೊನೆಗೆ ಹೇಳಿ, ಇಲ್ಲಾಂದ್ರೆ ಎಲ್ಲ ವಾಪಸ್ ತಗೊಂಡೋಗ್ಬಿಡ್ತಾನೆ ಅವನು. ಹಾ ಆಸೆ ಎಲ್ಲ ನಿರಾಸೆಗೆ ಹಾಕ್ಬಿಡುತ್ತೆ ನಿಮ್ದಕ್ಕೆ. ಹ್ಞೂ ಕಣ್ರಿ ಭಾನು ಭಾಗ್ಯಮ್ಮ, ನಾನೇ ಅದು ಅಂತ ಗೊತ್ತಾದ್ರೆ ಆಮೇಲೆ ಇದ್ಯಾವ್ದಪ್ಪ ಇದು ಆಂಟಿ ಅಂತ ಹೇಳಿ ವಾಪಸ್ ತಗೊಂಡೋಗ್ಬಿಡ್ತಾನೆ. ಹಾ ಒಳಗೈದಾಳೆ ಕರಿತೀವಿ, ಮೊದ್ಲು ನೀನ್ ತಂದಿರೋದೆಲ್ಲ ನಾ ಕೊಡು ನಮ್ ಕೈಗೆ, ತಗೊಂಡೋಗ್ ಕೊಟ್ಟು ಅವಳನ್ನ ಕರ್ಕೊಂಬರ್ತೀವಿ ಅಂತ ಹೇಳಿ ಹೇಳೋಣ. ಹ್ಮ್ ಹಂಗೆ ಮಾಡ್ತೀನಿ, ಬರ್ಲಿ ಇರು. ಬಂದ ಕಣಿ ಲಸ್ಮಕ, ಬಂದ ಅಲ್ವಡಲ್ಲಿ ಹತ್ರಕ್ಕೆ ಬಂತು ಬೈಕು. ಏನೇ ಲಸ್ಮಕ ಇವನು ಹಿಂಗ ಇದಾನೆ, ಅಬ್ಬಬ್ಬಬ್ಬ, ಕನ್ನಡಕ ಟೋಪಿ ಒಂದ್ ಪ್ಯಾಂಟು ಶರ್ಟು ನೋಡಿ, ಒಳ್ಳೆ ಸಾವುಕಾರ ಹುಡ್ಗನೇ ಇರ್ಬೇಕು. ಇಂತನ್ನ ಬಿಟ್ಟು ಹೋಗ್ಯವಳಲ್ಲ ಅವಳೆ ಅವಳನ. ಹಾ ಕೈಯಾಗ ಬ್ಯಾಗ್ ಹಿಡ್ಕೊಂಡ್ ಬರ್ತಾ ಇದ್ದಾನೆ ಅಂತಂದ್ರೆ ಅತ್ತೆ ಅದ್ರಾಗೆ ಚಿಕನ್ ಮಟನ್ ಎಲ್ಲ ಇರ್ಬೇಕು ಅನ್ಸುತ್ತೆ. ಹ್ಮ್ ಮೊದ್ಲು ಅದು ಬ್ಯಾಗ್ ಇಸ್ಕೊಳ್ಳಿ ಲಸ್ಮಕ, ನಿಜನ ಹೇಳಕ್ ಹೋಗ್ಬೇಡ ಮೊದ್ಲು. ಹ್ಮ್ ಆಮೇಲೆ ಕೈಗ್ ಬಂತು ತುತ್ತು ಬಾಯಿಗೆ ಬರ್ದಂಗ ಆಗ್ಬಿಡುತ್ತೆ. ಹ್ಮ್.
ಅಲ್ಲ, ಅದು ನೀನ್ ನನಗೆ ಹೇಳ್ಕೊಡ್ಬೇಕಾ? ನನಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಸುಮ್ನೀರು, ಕೇಳಿಸ್ಕೊಂಡ್ರೆ ಕಷ್ಟ ತಿರ್ಗಾ. ಸುಮ್ಮನೆ ಸುಮ್ಮನೆ ಬಂದ. ಏನಪ್ಪ, ಯಾರ್ ಬೇಕಾಗಿತ್ತು ನಿನ್ಗೆ? ಹಾ, ಯಾರ್ ನೀನು? ಯಾರ್ ನೋಡಿಕೆ ಬಂದಿದ್ಯಾ ಇಲ್ಲಿಗೆ?
ಆಂಟಿ, ರಶ್ಮಿ ಅಂತ ನನ್ನ ಲವರು, ನಿಮ್ಮ ಸಂಬಂಧಿಕರ ನಿಮ್ಮನೆಗೆ ಬಂದಿದ್ದಾಳ ಅವಳು. ಹಾ ನೋಡು, ನನ್ನ ಯಾಮಾರಿಸ್ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡಿದ್ದಾಳೆ.
ಊನಪ್ಪ, ಅವಳು ನಮ್ಮ ಅಕ್ಕನ ಮಗಳು, ದೂರದ ಸಂಬಂಧಿ. ಹ್ಮ್, ಬಂದಿದ್ದಾಳೆ ನಮ್ಮೂರಿಗೆ. ಅಲ್ಲೇನೆ ತುಂಬಾ ವರ್ಷ ಆಗಿತ್ತು ಬಂದು, ಇವಾಗ ಇದ್ದಕ್ಕಿದ್ದಂಗೆನೆ ಯಾಕೋ ಬಂದ್ಬಿಟ್ಟಿದ್ದಾಳೆ. ಯಾಕೆ ಅಂದ್ರೆ ಏನು ಹೇಳಲಿಲ್ಲ. ನೀನು ಅವಳನ್ನ ಲವ್ ಮಾಡ್ತಾ ಇದ್ದ, ಮತ್ತೆ ಅವಳು ಏನು ಹೇಳಲೇ ಇಲ್ಲ ನಮ್ಮ ಹತ್ರ.
ಹ್ಞೂ ಆಂಟಿ, ನಾವಿಬ್ರು ಲವ್ ಮಾಡ್ತಾ ಇದ್ವಿ. ಆದ್ರೆ ಒಂದು ವಾರದಿಂದ ಯಾಕೋ ನನ್ನ ಮೇಲೆ ಬೇಜಾರು ಮಾಡ್ಕೊಂಡು ನಂಬರ್ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡಿದ್ಲು. ಹಾಂ, ನಾನು ಹೆಂಗೋ ನಂಬರ್ ಎಲ್ಲ ತಿಳ್ಕೊಂಡು ಫೋನ್ ಮಾಡಿದ್ದೆ ಆವಾಗಲೇ ಒನ್ ಅವರಿಗೆ ಮುಂಚೆ. ಈ ಅಡ್ರೆಸ್ ಕೊಟ್ಟಿದ್ಲು. ಆಮೇಲೆ ಚಿಕನ್ನು, ಮಟನ್ನು, ಆಮೇಲೆ ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ತಗೊಂಬಾ ಅಂತ ಹೇಳಿದ್ಲು. ಅದನ್ನೂ ತಂದಿದ್ದೀನಿ ಆಂಟಿ, ಈ ಬ್ಯಾಗಲ್ಲಿದೆ. ಕರಿತೀರಾ ಅವಳನ್ನ?
ಹ್ಞೂ, ಕರಿತೀನಿ ಕರಿತೀನಿ. ಆ ಅದನ್ನೆಲ್ಲ ನಾ ಅವಳಿಗೋಸ್ಕರ ತಂದಿದ್ಯಾ ತಾನೆ? ಹಾ?
ಹ್ಞೂ ಆಂಟಿ, ಅವಳೇ ಹೇಳಿದ್ಲು ಚಿಕನ್ನು ಮೂರು ಕೆ ಜಿ ಚಿಕನ್ನು, ಮೂರು ಕೆ ಜಿ ಮಟನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನೆಲ್ಲ ತಗೊಂಬಾ ಅಂತನ ಹೇಳಿದ್ದಾಳೆ. ಇದನ್ನೆಲ್ಲ ತಗೊಂಬಂದ್ರೆ ಮತ್ತೆ ನನ್ನ ಆ ಲವ್ ಮಾಡ್ತಾಳೆ ಅನ್ಸುತ್ತೆ, ಅದಕ್ಕೆ ಎಲ್ಲ ತಂದಿದ್ದೀನಿ. ಕರೀರಿ ಆಂಟಿ, ಅವಳ ಕೈಗೆ ಕೊಡಬೇಕು.
ಅಯ್ಯೋ, ನನ್ ಕೈ ಕೊಡಪ್ಪ, ನನ್ ಕೈ ಕೊಡು ಮೊದ್ಲು, ಆಮೇಲೆ ಅವಳನ್ನ ಕರಿತೀನಿ, ಬತ್ತಾಳ ಅವಾಗ.
ಸರಿ ತಗೊಳ್ಳಿ ಆಂಟಿ, ಎಲ್ಲ ಕರೆಕ್ಟ್ ಆಗಿದೆ. ಮೂರು ಮೂರು ಕೆ ಜಿ ಚಿಕನು ಮಟನು. ಹಾಂ, ಬೇಗ ರಶ್ಮಿನ್ ಕರೀರಿ ಆಂಟಿ. ನೋಡಿ, ನನ್ನ ಮೇಲೆ ಅಷ್ಟು ನಂಬಿಕೆನೇ ಇಲ್ಲ ಅವಳಿಗೆ. ಅವಳು ಹೇಳಿದ್ದೆಲ್ಲ ಕೊಡಿಸ್ತೀನಿ, ಹೇಳಿದ್ದೆಲ್ಲ ತಂದು ಕೊಡ್ತೀನಿ, ಅವಳು ಎಲ್ಲಿದ್ದಾಳೋ ಅಲ್ಲಿಗೆ ಹೋಗ್ತೀನಿ. ಆದ್ರೂ ನನಗೆ ಯಾಮಾರಿಸ್ಬಿಡ್ತಾಳಲ್ಲ ರಶ್ಮಿ. ಹಾಂ, ಬೇಗ ಕರೀರಿ ಆಂಟಿ, ಮಾತಾಡ್ಬೇಕು ಅವಳ ಹತ್ರ. ಮಾತಾಡಿ ಒಂದು ವಾರದ ಮೇಲಾಯ್ತು.
ಪರವಾಗಿಲ್ಲ ಕಣಪ್ಪ, ಎಲ್ಲ ತಂದಿದ್ಯಾ. ನಮ್ ರಶ್ಮಿನ ನೀನ್ ಎಷ್ಟು ಇಷ್ಟಪಡ್ತೀಯಾ ಅಂತ ಹೇಳಿ ಇದ್ರಲ್ಲೇ ಗೊತ್ತಾಗುತ್ತೆ. ಹ್ಮ್, ನಿನ್ನಂತ ಹುಡುಗ ನಮ್ ರಶ್ಮಿಗೆ ಎಲ್ಲೂ ಸಿಗಲ್ಲ. ಹಾ, ನೀನೇ ಸರಿಯಾದ ಜೋಡಿ ಅವಳಿಗೆ. ಹೌದೇನಿಲ್ಲ ಸ್ಮಕ, ಎಲ್ಲ ಸರಿಯಾಗೈತಾ ನೋಡ್ಕೆ ಫಸ್ಟು. ಹ್ಞೂ ಕಣಿ, ಎಲ್ಲ ಸರಿಯಾಗೈತಿ, ಸುಮ್ನಿರು. ಹ್ಮ್, ಹೇಳಕ್ ಹೋಗ್ಬೇಡ. ಇದನ್ ಮೊದ್ಲು ತಗೊಂಡೋಗಿ ಒಳಕಿಕ್ ಬರ್ತೀನಿ, ಆಮೇಲೆ ಹೇಳೋಣ ಇರೋ ಸತ್ಯನ. ಹ್ಞೂ ಸರಿ ಸರಿ, ಒಳಗ್ ತಗೊಂಡೋಗಿಕ್ಕು. ಏನಾದ್ರೂನು ಆ ರಶ್ಮಿ ಅಂತ ಹೇಳಿ ನೀನೇ ಮಾತಾಡಿರೋದಂತ ಗೊತ್ತಾದ್ರೆ ಆಮೇಲೆ ಕಿತ್ಕೊಂಡು ಹೋದ್ರೆ ಏನ್ ಮಾಡ್ತೀಯ? ಒಳಕಿಕ್ ಬರೋಗಮ್ಮ, ಹೆಂಗೋ ತಂದಿರದ, ಆಮೇಲೆ ನಾವ್ಯಾಕೆ ಕಳ್ಕೊಬೇಕು? ಆ ನಮ್ಮ ಮೂರ್ ಜನ ಚೆನ್ನಾಗಿ ಅಡ್ಗೆ ಮಾಡ್ಕೊಂಡು ತಿಂದ್ಬಿಡೋಣ. ಕಬಾಬು, ಮಟನ್ ಫ್ರೈ, ಚಿಕನ್ ಫ್ರೈ ಎಲ್ಲ ಮಾಡ್ಕೊಂಡು ತಿಂದ್ಬಿಡೋಣ. ಹ್ಞೂ, ಹೋಗೋಗು, ಒಳಕಿಕ್ಕಿ ಬಾ ಹೋಗು, ಆಮೇಲೆ ಇರೋ ನಿಜಾನ ಹೇಳೋಣ. ನಿನ್ನ ಹೆಸ್ರು ಏನಪ್ಪ? ನಿನ್ನ ಹೆಸರೇ ಗೊತ್ತಾಗ್ಲಿಲ್ಲಪ್ಪ. ಹಾ, ನಿನ್ನಂತ ಒಳ್ಳೆ ಹುಡುಗ ಸಿಗ್ಬೇಕು ಅಂದ್ರೆ ಅದೃಷ್ಟ ಮಾಡಿದ್ಲು ಅನ್ಸುತ್ತೆ.
ನನ್ನ ಹೆಸರು ರಾಕೇಶ್ ಅಂತ ಆಂಟಿ. ಆಂಟಿ ಬೇಗ ಕರೀರಿ ಆಂಟಿ, ನಾನು ಅವಳ ಹತ್ರ ಮಾತಾಡಬೇಕು, ತುಂಬ ಮಾತಾಡಬೇಕು.
ಆಯ್ತಾಯ್ತು, ಕರ್ಕೊಂಬತ್ತಾಳೆ, ಇರಪ್ಪ ಒಂದ್ ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತಿರು. ಹಾ, ಮಾತಾಡಿವಂತೆ, ಅದೆಷ್ಟು ಬೇಕಾದ್ರೂ ಮಾತಾಡಿವಂತೆ. ನೋಡಿದ್ರಲ್ಲ ಸ್ನೇಹಿತರೆ, ಹೇಳ್ದಂಗೆ ಹುಡುಗ ಎಲ್ಲ ತಂದ್ಕೊಟ್ಟಿದ್ದಾನೆ. ಅಂತೂ ಇಂತೂ ನಮ್ದು ಲಕ್ಷ್ಮಿ ಹಾಕಾಗೆ ಇವತ್ತು ಬಂಪರ್ ಆಫರ್. ಹಾ ಸರಿ, ಈ ವಿಡಿಯೋ ನಾಳಿನ ವಿಡಿಯೋದಲ್ಲಿ ಮುಂದುವರಿಯುತ್ತೆ. ಮುಂದೆ ಏನಾಗುತ್ತೆ ಅಂತೇಳಿ ನಿರೀಕ್ಷೆ ಮಾಡ್ತಾ ಇರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ಗೆ ಮಾಡಿ, ಶೇರ್ಗೆ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ಗೆ ಮಾಡ್ಕೊಂಡೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ಗೆ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Bye friends.